ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಈ ವಿಡಿಯೋನ ನಾನು ಯುಗಾದಿ ದಿವಸ ಶೂಟ್ ಮಾಡಿದ್ದು, ಬನ್ನಿ ಕ್ವಿಕ್ಕಾಗಿ ನೋಡ್ಕೊಂಬರೋಣ.
ಹಾಯ್ ಎಲ್ಲರಿಗೂ, happy Ugadi.
Happy Ugadi to everyone.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ. ಕನ್ನಡದವ್ರಿಗೆಲ್ಲ ಈ ಯುಗಾದಿ ಹಬ್ಬ ಅಂತ ಅಂದರೆ ನ್ಯೂ ಇಯರ್ ಅಂತಲೇ ಹೇಳ್ಬೋದು. ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಫುಲ್ಫಿಲ್ ಆಗಲಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಮ್ಮ ನುಚ್ಚಕ್ಕಿ ಹಾಕಿ ಪೊಂಗಲ್ ಮಾಡಿದ್ರು. ಸೊ ಆ ರೆಸಿಪಿ ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಆ್ಯಂಡ್ ಯುಗಾದಿಗೆ ಸ್ಪೆಷಲ್ ಆಗಿ ಒಬ್ಬಟ್ಟು ಕೂಡ ಮಾಡಿದರು. ಆ್ಯಂಡ್ ಅದ್ರ ಜೊತೆಗೆ ಅಮ್ಮ ಒಬ್ಬಟ್ಟಿನ ಸಾರು ಕೂಡ ಮಾಡಿದರು. ಅದ್ರ ರೆಸಿಪಿ ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಬೆಣ್ಣೆ ಎಲ್ಲ ಕಾಯ್ದ್ಬಿಟ್ಟು ಲಾಸ್ಟಲ್ಲಿ ಒಂಥರ ಒಂಥರ ಬರುತ್ತೆ, ಏನಮ್ಮ ಅಂತಾರೆ ಅದನ್ನು? ಹಾಂ, ಅದು ಸಕ್ಕತ್ತಾಗಿರುತ್ತೆ. ಅದು ಮಾತ್ರ ಬೇರೆ ಲೆವೆಲ್ ಗೊತ್ತಾ, ಹಂಗೆ ಚಾಕ್ಲೇಟ್ ಥರ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. Hi baby.
Hi.
ಎಣ್ಣೆ, ಶುಂಠಿ, ಸಾಸಿವೆ, ಜೀರಿಗೆ, ಶುಂಠಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಇಂಗು. ಯಾರು
ಹಾಂ,
ಕಾಯಿ ಕೊತ್ತಂಬರಿ ರುಬ್ಬು, ಸ್ವಲ್ಪ ನೀರು ಹಾಕು, ಬರ್ರ ಅನ್ಸು, ಹಾಕು ಇದ್ರೊಳಗಡೆ ಹಾಕು, ಪೊಂಗಲ್ ಒಳಗಡೆ. ಪೊಂಗಲ್ ರೆಡಿ. ಖಾರ ಪೊಂಗಲ್,
ಖಾರ ಪೊಂಗಲ್ ಅಲ್ಲ ಅದು, ನುಚ್ಚಕ್ಕಿ ಪೊಂಗಲ್.
ಗೋಧಿ ನುಚ್ಚು ಪೊಂಗಲ್. ಜೀರಿಗೆ ಮೆಣಸು ಕೊಟ್ಟಿರೋದು ಸ್ವಲ್ಪ ಪೌಡ್ರ್ ಹಾಕು, ಹಾಕ್ಬಿಟ್ಟು ತಿನ್ನು ತಟ್ಟೆಗೆ ಹಾಕೊಂಡು ಪೊಂಗಲ್ ಅಷ್ಟೇ. ಏನು?
ಎಷ್ಟು
ಏಲಕ್ಕಿ
ಒಬ್ಬಟ್ಟಿಗೆ ಎಷ್ಟು ಹಾಕ್ತೀಯಾ?
ಒಂದು.
ಒಂದು ಫುಲ್ಲು. ಅಮ್ಮ, ನೀನು ಮಾಡೋ ಒಬ್ಬಟ್ಟು ನನಗೆ ಎಷ್ಟು ಇಷ್ಟ ಗೊತ್ತಾ? ತುಂಬ ಇಷ್ಟ. ಅಲ್ಲಿ ಯಾವ ಥರ ಸಿಕ್ತು ಕಾಯಿ ಆ ಥರ ತಗೊಬಂದೆ.
ಒಂದು ಕಾಲು ಕೆ ಒಂದು ಕಾಲು ಕೆ ಜಿ ಬೀನ್ಸ್ ತಗೊಂಡು.
ಹ್ಞೂ,
ಏನಪ್ಪ ಪುರುಷೋತ್ತಮ ಅವರೇ, ಬಾಳೆಹಣ್ಣು ತಗೊಂಬೋಗ್ರಿ ಒಂದು ಚಿಪ್ಪ ದೇವ್ರ ಗಿಡಕ್ಕೆ. ಒಂದು ಕಾಲು ಕೆ ಜಿ ಬೀನ್ಸ್ ತಗೊಂಡು ಪಲ್ಯ ಮಾಡಕ್ಕೆ. ಹ್ಮ್ ಇದು ಬಾಳೆಹಣ್ಣು ತಗೊಂಬ
ಆಯ್ತಮ್ಮ. ಹಾಯ್. ಏನ್ ಟಾಮಿ?
ಆಗಲ್ಲ ತುರಿಯಕ್ಕೆ. ಕೊತ್ತಂಬರಿ, ಬೀನ್ಸ್ ಪಲ್ಯ, ಒಬ್ಬಟ್ಟು, ಚಿತ್ರಾನ್ನ, ಅನ್ನ, ಪೊಂಗಲ್,
ಪೊಂಗಲು, ಅನ್ನ ಸಾರು.
ಒಬ್ಬಟ್ಟಿನ ಸಾರು, ಅನ್ನ, ಕಾಯಿ ಕೂದಲು. ಬೇಳೆ ಸ್ವಲ್ಪ ಬೆಂದಮೇಲೆ ನೀರೆಲ್ಲ ಬಸ್ದ್ಬಿಟ್ಟು ಬೆಲ್ಲ, ಕಾಯಿ, ಏಲಕ್ಕಿ ಹಾಕಿ ಚೆನ್ನಾಗಿ ಮಾಡ್ತಾರೆ. ಅನ್ನ ಬುವ ಬುವ ಮಾಡ್ತಾಳೆ ಅಮ್ಮ. ನಿಂಗೆ ಅಳ್ಬಾರ್ದು, ಅಳ್ಬಾರ್ದು, ಅಳ್ಬಾರ್ದು. ಅನ್ನ ಇದೆ, ಬುವ ಬುವ. ಗೇಟ್ ಹಾಕ ಮಸ್ತ್ ಇತ್ತು.
ಇವಾಗ ಆರ್ಲಿಗೆ ಅನ್ನ ಮಾಡಬೇಕು.
ಹ್ಯಾಪಿ ಯುಗಾದಿ ಮಾ ಎಲ್ಲರಿಗೂ. ಸಂತೋಷವಾಗಿರಿ ಎಲ್ಲರೂ.
ಹ್ಯಾಪಿ ಯುಗಾದಿ ಹಬ್ಬ.
ಅರ್ಲಿ ತಗೋ.
ಅಕ್ಕಿ ತೊಳೆದು ನೀಟಾಗಿ ಅನ್ನ ಮಾಡ್ತೀನಿ. ನಮ್ಮ ಆರ್ಲಿ ಗುಡ್ಡೆಗೆ
ಟಾಮಿಗ
ನನ್ನ ಮಗ ತಿನ್ನಲ್ಲ ತಾನು. ನಾಲ್ಕು ಸತಿ ತೊಳಿಬೇಕು ನೀಟಾಗಿ.
ಅದೆಲ್ಲ ಏನು?
ಈರುಳ್ಳಿ ಒಂದು, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೆಟೊ ತೊಳೆದೊಂದು, ಎಣ್ಣೆ ಒಂದು ಸ್ಪೂನು, ಹುಣಸೆಹಣ್ಣು ಸ್ವಲ್ಪ, ಒಬ್ಬಟ್ಟಿನ ಸಾರಿಗೆ ಎಣ್ಣೆ ಒಂದು ಸ್ಪೂನು, ಉರಿಬೇಕು, ಜೀರಿಗೆ, ಕರಿಬೇವು, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹುರಿದಿರೋದು ಹಾಕು. ಸ್ವಲ್ಪ ಬೇಳೆ ಹಾಕು ಹಾಕು ಸ್ವಲ್ಪ ಸಾಂಬಾರು ಪುಡಿ ಒಂದು ಸ್ಪೂನ್, ಒಣಮೆಣ್ಸಿನ್ಕಾಯಿ ಹಾಕಿ, ಖಾರಕ್ಕೆ ಕೊತ್ತಂಬರಿ ಸೊಪ್ಪು.
ಒಗ್ಗರಣೆಗೆ ಒಂದು ಪಾತ್ರೆ ಇಡು. ಸಾಸಿವೆ ಸಾಸಿವೆ ಚಿಟಪಟ ಸಿಡಿದ್ಮೇಲೆ ಕರಿಬೇವು ಹಾಕು. ಇಂಗು, ರುಬ್ಕೊಂಡಿರೋ ಖಾರ ಹಾಕು. ರುಚಿಗೆ ತಶ್ ತಕ್ಕಷ್ಟು ಉಪ್ಪು, ಬೇಳೆ ಬೇಯಿಸಿದ ನೀರು.
ಹಲೋ ಟಾಮಿ, ಆನ್ ಮಾಡ್ತಿದ್ದೀರಾ? ಹ್ಞೂ,
ಮುಖ ತಗೊಂಡು
ಇಲ್ಲ.
ಹಾಂ
ಯೂಟ್ಯೂಬ್ ಚಾನಲ್ ಅಲ್ಲಿ ಅಪೂರ್ವ ನನ್ನ ಇನ್ಕ್ಲೂಡ್ ಮಾಡ್ತಾ ಇರೋದು.
ನೀವು ಬರೋದೇ ಇಲ್ಲ.
ಹಾಯ್, ಇವತ್ತು ಯುಗಾದಿ ಹಬ್ಬ, Happy Ugadi.
Thank you, wish you the same. ನೀವು ತುಂಬ ದಿವಸ ಆದಮೇಲೆ ನಮ್ಮ ಮನೆಗೆ ಬಂದಿದ್ದೀರಾ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ.
ಓಕೆ
ಮಕ್ಳನ್ನ ಕರ್ಕೊಬನ್ನಿ ನೆಕ್ಸ್ಟ್ ಟೈಮ್.
ಓಕೆ,
ವಸಂತ ಆಂಟಿನೂ ಕರ್ಕೊಬನ್ನಿ.
ದೊಡ್ಡಮ್ಮ.
ದೊಡ್ಡಮ್ಮ ಸರಿ.
ಓಕೆ,
ಅನ್ನೋದವರು
ನನ್ನ ಮೈದ್ನಂದು ಮದುವೆ, ಎಲ್ಲರೂ ಬನ್ನಿ. ಆಂಟಿ
ನಿಮ್ಮ
Happy Ugadi.
ಹೊಸ ಡ್ರೆಸ್ ಇದೆಲ್ಲ ತಗೊಂಡಿರೋದು
ಯುಗಾದಿ ಹಬ್ಬದ ಶುಭಾಶಯಗಳು.
ಕೊಡು ಬಿಸಿದ. ಮರೇ, ನಾವಿನ್ನ ಮಾಡಿಲ್ಲ. ಏನ್ ಮಾಡಿದ್ರಿ? ಏನು ಒಬ್ಬಟ್ಟ ಮಾಡಿದ್ರಾಲೆ? ಹಂಗಾಡ್ತೀವಲ್ಲ ಅವ್ರಿಗೆ ತಂಗಿ ಅವಳಂತೆ. ಎಳೇದು ಇಡಕ್ಕೆ ಜಾಗ ಇಲ್ಲ ಇಲ್ಲಿ.
Wish you happy special Ugadi.
Thank you.
ಇದು ತಗೋ ಬೇವು. Ajanta, you mix all everything and you eat. Wait, I will only give. Like ತುಪ್ಪ ಹಾಕ್ತೀನಿ ಅಂತ. Happy Ugadi.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Hope you guys like it. Do like, share, comment and subscribe ಅಂತ ಹೇಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then, bye and take care.
ಇನ್ನಷ್ಟು ವರ್ಷಕ್ಕೆ ಮದುವೆ ಆಗಲಿ.